ನಮಸ್ಕಾರ ಸ್ನೇಹಿತರೆ, alemari kathegalu YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ಸುಮ್ಮನೆ ಕೂತ್ಕೊಂಡ್ರೆ ಹೇಗೆ ಅಂತ ಒಂದು ದಿನಕ್ಕೆ ಆಗೋ ಹಾಗೆ ಬೆಂಗಳೂರು ಸಿಟಿಯಿಂದ ದೂರ ಸೀದಾ ಮಲೆನಾಡೊಳಗೆ ನುಗ್ಗಿಬಿಟ್ಟಿದ್ದೀನಿ. ಮಲೆನಾಡಲ್ಲಿ ಎಲ್ಲಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನೇತ್ರಾವತಿ ಪೀಕ್ ಪಾಯಿಂಟ್ಗೆ ಹೋಗ್ತಾ ಇದ್ದೀನಿ. ನೋಡ್ತಾ ಇರಿ ಈ ನಮ್ಮ ನೇತ್ರಾವತಿ ಪೀಕ್ ಟ್ರೆಕ್ಕಿಂಗ್ ಕತೆ ಹೇಗಿದೆ ಅಂತ. ಇಂದು ನಾವು ಕಲ್ಲಿನ ಮಣ್ಣಿನ ನಡಿಗೆಯ ಮೂಲಕ ಸಕಲೇಶ್ಪುರದ ನೇತ್ರಾವತಿ ಪೀಕ್ ಹತ್ತಾ ಇದ್ದೀವಿ. ಈ ಪಯಣ ಎಷ್ಟೊಂದು ಚಾಲೆಂಜಿಂಗ್ ಅನ್ನೋದನ್ನು ನೋಡೋಣ ಬನ್ನಿ. ನಮ್ಮ ಟ್ರಿಪ್ ಶುರುವಾಗಿದ್ದು ಬೆಂಗಳೂರಿನ ವೈಟ್ಫೀಲ್ಡ್ ಮೆಟ್ರೋ ಸ್ಟೇಷನ್ನಿಂದ. ವೈಟ್ಫೀಲ್ಡಿಂದ ಮೆಜೆಸ್ಟಿಕ್ಗೆ ಹೋಗ್ತಾ ಇದ್ದೀವಿ. ಇದು ಮೆಜೆಸ್ಟಿಕ್ನ ಮೆಟ್ರೋ ಸ್ಟೇಷನ್. ಇಲ್ಲಿಗೆ ಬರೋಷ್ಟರೊಳಗಡೆ ಹತ್ತು ಗಂಟೆ ಆಗಿತ್ತು. ಮೆಜೆಸ್ಟಿಕ್ಕಲ್ಲಿ ನಮಗೆ ಕಳಸ ಬಸ್ ಸಿಕ್ತು. ಅದರ ಬೋರ್ಡು ಹೊರನಾಡು ಅಂತ ಹಾಕಿರ್ತಾರೆ. ಇದೇ ಲಾಸ್ಟ್ ಬಸ್ ಆಗಿರೋ ಕಾರಣದಿಂದ ಈ ಬಸ್ಗೆ ಹತ್ತಿದ್ವಿ. ಇದು ಹತ್ತು ಮೂವತ್ತಕ್ಕೆ ಬಿಡ್ತು. ಇದರಲ್ಲಿ ಒಬ್ಬರಿಗೆ ಟಿಕೆಟ್ ಪ್ರೈಸ್ ಬಂದು ನಾನ್ನೂರ ಆರು ರೂಪಾಯಿ ಆಗಿರುತ್ತೆ. ನಮ್ಮದು ಆಧಾರ್ ಕಾರ್ಡ್ ಅಲ್ವಾ, ಅದಕ್ಕೆ free. Majestic to Kalasa eight to nine hours journey. ಅದಕ್ಕೆ ಒಂದೊಳ್ಳೆ ನಿದ್ದೆ ಮಾಡಿಬಿಟ್ಟೆ. ಬೆಳಗ್ಗೆ ಆರು ಗಂಟೆಗೆ ಕಳಸ ತಲುಪಿದ್ವಿ. ಕಳಸದಿಂದ ನಮ್ಮ ಪುಣ್ಯಕ್ಕೆ ಒಂದು ಪ್ರೈವೇಟ್ ಬಸ್ ಸಿಕ್ತು. ಅದರಲ್ಲಿ ನೇಚರ್ ನೋಡಿಕೊಂಡು ಅರ್ಧ ಗಂಟೆ ಅಷ್ಟರೊಳಗಡೆ ಸಂಸೆ ಸೇರಿಬಿಟ್ವಿ. ಸಖತ್ ಚಳಿ ಆಗ್ತಿತ್ತು. ಇಲ್ಲಿನ ಚಳಿ ಅಂದರೆ ಏನು ಸುಮ್ಮನೆನಾ? ಅದಕ್ಕೆ ಒಂದು ಹೋಟೆಲ್ನಲ್ಲಿ ಬಿಸಿ ಬಿಸಿ ಕಾಫಿ ಕುಡಿದ್ಬಿಟ್ಟೆ. ಆ ಕಾಫಿ ಕುಡಿದ ಮೇಲಂತೂ ಜೀವಕ್ಕೆ ಜೀವ ಬಂದಂಗೆ ಆಯಿತು. ಈಗ ಅಸಲಿ ಅಡ್ವೆಂಚರ್ ಟೈಮ್. ನಾವು ಕಾಫಿ ಕುಡಿದ್ರಲ್ಲ, ಆ ಹೋಟೆಲ್ ಅವರೇ ನಮಗೆ ಜೀಪ್ ವ್ಯವಸ್ಥೆ ಮಾಡಿ ಕೊಟ್ಟರು. ನಾವು ಅದಕ್ಕೆ ಪೇ ಮಾಡಿದ್ವಿ. ಅವರ ಜೀಪಿಂದನೇ ಬೆಟ್ಟ ಹತ್ರ ಕರ್ಕೊಂಡು ಹೋಗಿ ಬಿಡ್ತಾರೆ. ಅಲ್ಲಿಂದ ನಾವು ಎರಡು ಕಿಲೋಮೀಟರ್ ಟ್ರೆಕ್ಕಿಂಗ್ ಮಾಡಬೇಕು. ಇದೇನು ಕಷ್ಟ ಇರಲ್ಲ, ಆರಾಮಾಗಿ ಹತ್ಬೋದು. ಎರಡು ಕಿಲೋಮೀಟರ್ ನೇಚರ್ನ ಫೀಲ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ನೋಡಿ ಮಲೆನಾಡಿನ ನೇಚರ್ ಯಾವ ರೀತಿ ಇದೆ ಅಂತ. ಮ್ಯೂಸಿಕ್ ಬರುತ್ತೆ, ನೇಚರ್ನ ಫೀಲ್ ಮಾಡಿ ಮ್ಯೂಸಿಕ್ ಜೊತೆಗೆ.
ನೇಚರ್ನ ಫೀಲ್ ಮಾಡ್ಕೊಂಡು ಬಂದ್ರಾ? ಯಾವ ರೀತಿ ಇತ್ತು ಮಲೆನಾಡಿನ ನೇಚರ್ ಅಂತ ಕಮೆಂಟ್ ಮಾಡಿ. ಅಂತೂ ಎರಡು ಕಿಲೋಮೀಟರ್ ಟ್ರೆಕ್ಕಿಂಗ್ ಮುಗಿಸ್ಕೊಂಡು ಮೇಲೆ ಹೋದ್ವಿ. ಅಲ್ಲಿಂದ ದೊಡ್ಡ ಜೀಪಲ್ಲಿ ಇಪ್ಪತ್ತೈದು ಜನನ ಟ್ರೆಕ್ಕಿಂಗ್ ಪಾಯಿಂಟ್ಗೆ ಕರ್ಕೊಂಡೋಗಿ ಬಿಡ್ತಾರೆ. ಜೀಪ್ನಲ್ಲಿ ಹೋಗೋದೇ ಒಂದು ಮಸ್ತ್ ಫೀಲಿಂಗ್, ಎಂಜಾಯ್ ಮಾಡಿಕೊಂಡು ಹೋದ್ವಿ. ಫೈನಲಿ ಮೇಲೆ ಹೋದ್ವಿ. ಇಲ್ಲಿ ಫಾರೆಸ್ಟ್ ಆಫೀಸರ್ಸ್ ನಮ್ಮ ಆಧಾರ್ ಕಾರ್ಡ್ ಮತ್ತು ಪಾನ್ ಕಾರ್ಡ್ ತಗೊಂಡು ಚೆಕ್ ಮಾಡಿ ಮತ್ತೆ ನಮ್ಮ ಜೊತೆಗೆ ಒಬ್ಬ ಗೈಡ್ನ ಕಳಿಸ್ಕೊಡ್ತಾರೆ. ಅವರಿಗೆ ಅಮೌಂಟ್ ಪೇ ಮಾಡಬೇಕು. ನೀವು ಇಬ್ಬರು ಹೋದ್ರೂ ಸಾವಿರ ರೂಪಾಯಿ, ಐದು ಜನ ಹೋದ್ರೂ ಸಾವಿರ ರೂಪಾಯಿ, ಹತ್ತು ಜನ ಹೋದ್ರೂ ಸಾವಿರ ರೂಪಾಯಿ. ಒಂದು ಬ್ಯಾಚ್ಗೆ ಹತ್ತು ಜನ ಅಂತ ಫಿಕ್ಸ್ ಮಾಡಿರ್ತಾರೆ. ಅದ್ರ ಮೇಲೆ ಜಾಸ್ತಿ ಜನ ಆದರೆ ಕರ್ಕೊಂಡೋಗಲ್ಲ, ಜಾಸ್ತಿ ಆಗಿರೋರನ್ನ ಬೇರೆ ಬ್ಯಾಚ್ಗೆ ಕಳಿಸ್ಕೊಡ್ತಾರೆ. ನೋಡಿ, ಇವರೇ ನಮ್ಮ ಗೈಡ್. ಟ್ರೆಕ್ಕಿಂಗ್ ಶುರು ಮಾಡೋ ಮುಂಚೆ ಹೊಟ್ಟೆಗೆ ಏನಾದರೂ ಹಾಕೋಬೇಕಲ್ವಾ, ಅದಕ್ಕೆ ಇಲ್ಲಿನ ಸ್ಪೆಷಲ್ ಅಂದರೆ ಸಕಲೇಶ್ಪುರದ ಕಡುಬು ತಿಂದ್ವಿ. ತೆಂಗಿನಕಾಯಿ ಹಾಕಿರ್ತಾರೆ, ಅದಕ್ಕೆ ಮಸ್ತಾಗಿರುತ್ತೆ ಗುರು. ಇದನ್ನ ತಿಂದಮೇಲೆ ಫುಲ್ ಎನರ್ಜಿ ಬಂದ್ಬಿಡ್ತು. ಈಗ ನಮ್ಮ ಬೆನ್ನಿಗೆ ಬ್ಯಾಗ್ ಮತ್ತು ಕೈಯಲ್ಲಿ ಕೋಲಿಟ್ಕೊಂಡು ಹೋಗೋಣ ಬನ್ನಿ, ಪೀಕ್ ಹತ್ತೋಣ. ಹದಿನಾಲ್ಕು ಕಿಲೋಮೀಟರ್ ಟ್ರೆಕ್ಕಿಂಗ್ ಅಂದರೆ ಏನು ಸುಮ್ಮನೆನಾ? ಬನ್ನಿ ಎಕ್ಸ್ಪೀರಿಯೆನ್ಸ್ ಮಾಡೋಣ. ಪ್ರತಿ ಹೆಜ್ಜೆಯು ಹೊಸ ಲೋಕಕ್ಕೆ ಕೊಂಡೊಯ್ಯುವ ಅನುಭವ. ಸುತ್ತಲೂ ಮೌನ, ಕೇಳಿಸುವುದು ಕೇವಲ ನಮ್ಮ ಉಸಿರಾಟ ಮತ್ತು ಪಕ್ಷಿಗಳ ಸದ್ದು. ಇದೇ ಅಸಲಿ ಟ್ರೆಕ್ಕಿಂಗ್ ಫೀಲಿಂಗ್ ಅಲ್ವಾ? ನಡೀತಾ ನಡೀತಾ ಕಾಲಿಗೆ ಸುಸ್ತು, ಆದರೂ ಎಲ್ಲಿಲ್ಲದ ಖುಷಿ. ಇಡೀ ಕಾಡು ಬರೀ ಹಸಿರು, ಗಾಳಿಯಂತೂ ಅಮೃತವಿದ್ದ ಹಾಗೆ. ಹತ್ತೋವಾಗ ಎಲ್ಲಿ ಜಾರ್ಬಿಡ್ತೀವೋ ಅನ್ನೋ ಭಯ ಒಂದು ಕಡೆ ಆದರೆ, ಇನ್ನೂ ಮೇಲೆ ಹೋಗಿ ಬೆಟ್ಟ ನೋಡಬೇಕು ಅನ್ನೋ ಆಸೆ ಇನ್ನೊಂದು ಕಡೆ. ಮಳೆ ಬಂದಿದ್ರೆ ಇನ್ನೂ ಕಷ್ಟ ಆಗ್ತಿತ್ತು, ಆದರೆ ಇಂದಿನ ವಾತಾವರಣ ನಮ್ಮ ಕೈ ಹಿಡ್ದಿದೆ. ಹೋಗ್ತಾ ಹೋಗ್ತಾ ನಮಗೆ ಮೂರು ಫಾಲ್ಸ್ ಕಾಣಿಸ್ಕೊತವೆ. ಬೆಟ್ಟಗಳ ಮಧ್ಯೆ ಆ ಪುಟ್ಟ ಪುಟ್ಟ ಝರಿಗಳು ಹರಿತಾವಲ್ಲ, ಅವುಗಳನ್ನು ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ. ಅಂತೂ ಫಸ್ಟ್ ಫಾಲ್ಸ್ ಕಾಣಿಸ್ಕೊಂತು. ನೋಡಿ ಎಷ್ಟು ಚಂದ ಇದೆ ಈ ಫಾಲ್ಸ್ ಅಂತ. ಇದೇ ಇಷ್ಟೊಂದು ಚೆನ್ನಾಗಿದೆ ಅಂತ ಅಂದರೆ ಮುಂದೆ ಬರುವ ಇನ್ನೂ ಎರಡು ಫಾಲ್ಸ್ ಎಷ್ಟು ಚೆನ್ನಾಗಿರ್ಬೋದು ನೋಡೋಣ ಬನ್ನಿ. ನಾವು ಬೇಕಿದ್ರೆ ಈ ಫಾಲ್ಸ್ನ ನೀರು ಕುಡಿಬಹುದು. ಇದು ಶುದ್ಧವಾದ ನೀರು, ಮೇಲೆ ಎಲ್ಲೂ ನೀರು ಸಿಗಲ್ಲ. ಬೇಕಿದ್ರೆ ಫಾಲ್ಸ್ ಹತ್ರ ನೀರು ತುಂಬಿಸ್ಕೊಂಡು ಹೋಗಿ. ಇದು ಎರಡನೇ ಫಾಲ್ಸ್. ಅಷ್ಟೊಂದು ದೊಡ್ಡದಾಗೇನಿಲ್ಲ, ಬಟ್ ಚೆನ್ನಾಗಿದೆ. ಇನ್ನೂ ಮುಂದೆ ಹೋದರೆ ಇದಕ್ಕಿಂತ ದೊಡ್ಡದಾಗಿರೋ ಫಾಲ್ಸ್ ಸಿಗುತ್ತೆ, ಹೋಗೋಣವಾ?
ನೇತ್ರಾವತಿಗೆ ಹೋಗೋ ದಾರಿ ಯಾವ ರೀತಿ ಕಂಡುಹಿಡಿದ್ರಪ್ಪ ಅಂತ ಅಂದರೆ, ಹಸು ಎಮ್ಮೆ ಎಲ್ಲ ಹುಲ್ ಮೇಯೋದಕ್ಕೆ ಹೋಗ್ತಾ ಇದ್ವಂತೆ. ಅವುಗಳನ್ನ ಒಂದಿನ ಫಾಲೋ ಮಾಡ್ಕೊಂಡು ಹೋದಾಗ ಈ ದಾರಿ ಕಾಣಿಸ್ಕೊಂಡಿರೋದು. ಅವತ್ತಿಂದ ಈ ಜಾಗ, ಈ ದಾರಿ ಫೇಮಸ್ ಆಗಿ ಜನಕ್ಕೆ ಕಾಣಿಸ್ಕೊಂಡಿದೆ. ಆವಾಗಲೇ ಹೇಳಿದೆ ಅಲ್ಲ ದೊಡ್ಡ ಫಾಲ್ಸ್ ಅಂತ, ಇದೇ ನೋಡಿ. ಇದನ್ನ ನೇತ್ರಾವತಿ ನದಿ ಅಂತ ಸಹ ಕರೀತಾರೆ. ಇಲ್ಲಿ ನೀರು ಹರಿಯುವ ಶಬ್ದ ತುಂಬಾನೇ ಜೋರಾಗಿ ಕೇಳಿಸುತ್ತೆ. ಇಲ್ಲಿ ಒಂದು ಬೋರ್ಡ್ ಹಾಕಿದ್ದಾರೆ. ಏನಿದೆ ಬೋರ್ಡಲ್ಲಿ ಅಂತ ಅಂದರೆ, ನೀರನ್ನು ಕಲುಷಿತ ಮಾಡಬೇಡಿ ಅಂತ ಹಾಕಿದ್ದಾರೆ. ಅದಕ್ಕೆ ಇಲ್ಲಿ ಯಾರೇ ಬಂದ್ರೂ ನೀರನ್ನು ಗಲೀಜು ಮಾಡಬೇಡಿ. ಇಲ್ಲಿ ಒಂದು ರೋಪ್ ಸಹ ಕಟ್ಟಿದ್ದಾರೆ. ಏನಕ್ಕೆ ಅಂತ ಅಂದರೆ ಸೇಫ್ಟಿ ಪರ್ಪಸ್. ಇದನ್ನ ಇಟ್ಕೊಂಡು ನಾವು ನದಿ ದಾಟೋದಕ್ಕೆ ಯೂಸ್ ಆಗುತ್ತೆ. ಇಲ್ಲಿ ಎಲ್ಲರೂ ಕೂತ್ಕೊಂಡು ರೆಸ್ಟ್ ಮಾಡ್ತಿದ್ದಾರೆ. ಹಾಗೆ ನಾವು ಸ್ವಲ್ಪ ಹೊತ್ತು ಕೂತು ರೆಸ್ಟ್ ಮಾಡಿದ್ವಿ, ಸ್ವಲ್ಪ ಸ್ನ್ಯಾಕ್ಸ್ ತಿಂದ್ವಿ. ಇಲ್ಲಿ ನೀವು ಏನೇ ತಿಂದ್ರೂ ಕವರ್ನ ಬ್ಯಾಗಲ್ಲಿನೇ ಇಟ್ಕೊಂಡು ಹೋಗಬೇಕು. ಯಾಕೆ ಅಂದರೆ ಇಲ್ಲಿನ ನೇಚರ್ ಹಾಳು ಮಾಡೋದು ಸರಿ ಅಲ್ಲ ಅಲ್ವಾ? ಅದಕ್ಕೆ ನೀವೇನೇ ತಿಂದ್ರೂ ಬ್ಯಾಗಲ್ಲೇ ಇಟ್ಕೊಂಡು ಹೋಗಿ. ನೀರು ಬೇಕು ಅಂತ ಅಂದರೆ ಇಲ್ಲಿ ತುಂಬಿಸ್ಕೊಳ್ಳಿ. ಮುಂದೆ ಹೋಗೋಣವಾ? ಇಷ್ಟೊತ್ತು ಟ್ರಕ್ ಮಾಡಿದ್ರಿ ಅಲ್ವಾ, ಅದೆಲ್ಲ ರಿಯಲ್ ಟ್ರೆಕ್ಕಿಂಗ್ ಅಂತ ಅಂದರೆ. ಮೂರು ಫಾಲ್ಸ್ ಆದಮೇಲೆ ಮತ್ತೆ ಟ್ರೆಕ್ಕಿಂಗ್ ಮಾಡ್ತೀವಿ ಅಲ್ವಾ, ಅದು ರಿಯಲ್ ಟ್ರೆಕ್ಕಿಂಗ್ ಅಂತ ಅಂದರೆ ತುಂಬಾ ಕಷ್ಟ ಇರುತ್ತೆ. ಈಗ ನಾವು ಟ್ರೆಕ್ಕಿಂಗ್ನ ಕೊನೆಯ ಮತ್ತು ಅತ್ಯಂತ ಕಠಿಣ ಭಾಗದಲ್ಲಿದ್ದೇವೆ. ಇಲ್ಲಿ ಕಲ್ಲು ಬಂಡೆ ನಡುವೆ ಹತ್ತಬೇಕು. ಕಾಲು ಜಾರುವ ಸಂದರ್ಭ ತುಂಬಾ ಜಾಸ್ತಿ, ಸ್ವಲ್ಪ ಹುಷಾರಾಗಿ ಹತ್ತಿ. ದೇಹಕ್ಕೆ ಸುಸ್ತಾಗಿದೆ, ಆದರೆ ಮನಸ್ಸಿನಲ್ಲಿ ಪೀಕ್ ಹತ್ತುವ ಹುಮ್ಮಸ್ಸು ಕುಗ್ಗಿಲ್ಲ. ವಾವ್, ಎಷ್ಟು ಚಂದ ಇದೆ ಈ ಪ್ರಕೃತಿ. ಅಂತೂ ನಾವು ನೇತ್ರಾವತಿ ಪೀಕ್ ಪಾಯಿಂಟ್ ತಲುಪಿದ್ವಿ. ಕಷ್ಟಪಟ್ಟಿದ್ದಕ್ಕೂ ಬೆಲೆ ಸಿಕ್ತು. ಏನೆಲ್ಲ ಕಷ್ಟ ಆಯಿತು, ಆದರೆ ಅದೆಲ್ಲ ಈಗ ಮರ್ತೇ ಹೋಯ್ತು. ಒಂದು ದೊಡ್ಡ ಗೆಲುವು ಸಾಧಿಸಿದಂಗೆ ಆಯಿತು. ಈ ಕ್ಷಣಕ್ಕಾಗಿ ತುಂಬ ಹೊತ್ತು ಕಾದಿದ್ದೆ. ಆ ಸುಸ್ತಿನ ನಡುವೆಯೂ ಈ ಸಂತೋಷದ ಕ್ಷಣವನ್ನು ಅನುಭವಿಸುವುದೇ ಒಂದು ಭಾಗ್ಯ. ಎಲ್ಲರೂ ಬರ್ತಾ ಇದ್ದಾರೆ, ಅವರ ಮುಖದಲ್ಲಿ ಖುಷಿ ನೋಡಿ. ಪೀಕ್ ಮೇಲಿಂದ ಕಾಣುವ ನೋಟ ಹೇಗಿದೆ ಗೊತ್ತಾ? ಸುತ್ತಲೂ ದಟ್ಟ ಮಂಜು, ಹಸಿರು ಹೊದ್ದು ಮಲಗಿದಂತೆ ಕಾಣುವ ಪಶ್ಚಿಮ ಘಟ್ಟದ ಪರ್ವತ ಶ್ರೇಣಿಗಳು, ದೂರದಲ್ಲಿ ಸಣ್ಣದಾಗಿ ಹರಿಯುತ್ತಿರುವ ನದಿಗಳು. ಇಲ್ಲಿ ನಿಂತಾಗ ನಾವೇ ಈ ಪ್ರಕೃತಿಯ ಒಂದು ಸಣ್ಣ ಭಾಗ ಎಂದು ಅನಿಸುತ್ತೆ. ಇದು ಕೇವಲ ಕಣ್ಣಿಗೆ ಹಬ್ಬವಲ್ಲ, ಮನಸ್ಸಿಗೆ ಒಂದು ಚಿಕಿತ್ಸೆ. ಈ ಸೌಂದರ್ಯನ ಕ್ಯಾಮ್ರಾದಲ್ಲಿ ಸೆರೆ ಹಿಡಿಯೋದಕ್ಕಂತೂ ಆಗಲ್ಲ ಬಿಡ್ರಿ. ಇಲ್ಲಿ ಸಿಗೋ ಖುಷಿ ಯಾವ ದುಡ್ಡಿದ್ರೂ ಸಿಗಲ್ಲ. ಈ ಭೂಮಿ ಎಷ್ಟೊಂದು ಚೆನ್ನಾಗಿದೆ ಅಂತ ಗೊತ್ತಾಗುತ್ತೆ ಇಲ್ಲಿ ನಿಂತ್ರೆ.
ನೋಡಿದ್ರಲ್ಲ ಈ ನಮ್ಮ ಒಂದು ದಿನದ ನೇತ್ರಾವತಿ ಟ್ರೆಕ್ಕಿಂಗ್ನ ಕತೆ. ನೀವು ಒಂದು ದಿನ ರಜೆ ತಗೊಂಡು ಈ ಕಡೆ ಬಂದು ಎಂಜಾಯ್ ಮಾಡಿ, ಖುಷಿ ಪಡ್ತೀರಾ, ನೆಮ್ಮದಿ ಸಿಗುತ್ತೆ. ಈ ಒಂದು ನೇಚರ್ ಟ್ರಿಪ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಸಪೋರ್ಟ್ ಸಹ ಮಾಡಿ. ಮತ್ತೆ ಸಿಗುವ ಇನ್ನೊಂದು ಬ್ಯೂಟಿಫುಲ್ ಪ್ಲೇಸ್ ಜೊತೆಗೆ. ಧನ್ಯವಾದಗಳು.